neenalla karimani malika.
Karimani malika yaaru ಅನ್ನೋ ಟ್ರೆಂಡಿಂಗು ಇವಾಗ ನಡೀತಿದೆ. karimani malika ಯಾರು ಗೊತ್ತಾ? ನಿರಂತರವಾಗಿ ಅದೆಷ್ಟೋ ವರ್ಷಾನುಗಟ್ಟಲೆ ತಾಳಿ ಕಟ್ಟಿ ಸಪ್ತಪದಿ ತುಳಿದು ಮದುವೆಯಾಗಿ ನಿರಂತರವಾಗಿ ಸತ್ಯವಾದ ಪ್ರೀತಿಯನ್ನು ತನ್ನ ಹೆಂಡತಿಗೆ ಮಾಡುತ್ತಾ ಅವಳನ್ನು ದೇವರ ಥರ ನೋಡುವ ಪ್ರತಿ ವ್ಯಕ್ತಿಯು karimani malika. ಇಡೀ ಮನೆಯ ಜವಾಬ್ದಾರಿಗಳನ್ನು ತನ್ನ ಹೆಂಡತಿಗೆ ಕೊಟ್ಟು ಹಗಲಿರುಳು ಕುಟುಂಬಕ್ಕೋಸ್ಕರ ನಿಸ್ವಾರ್ಥದಿಂದ ದುಡಿದು ಆತನ ಹೆಂಡತಿಗೆ ಏನೂ ಕಷ್ಟ ಕೊಡದೆ ಅವಳ ಮನವನ್ನು ಅರ್ಥ ಮಾಡಿಕೊಂಡು ಅವಳಿಗೋಸ್ಕರ ತನ್ನ ಸಮಯವನ್ನು ತೆಗೆದಿಟ್ಟು ಸದಾ ಅವಳನ್ನು ಪ್ರೀತಿಸುವವ karimani malika. ಸುಮಾರು ಐವತ್ತು ಅರವತ್ತು ವರ್ಷಗಳ ದಾಂಪತ್ಯ ಬದುಕನ್ನು ಅದ್ಭುತವಾಗಿ ಅನುಭವಿಸಿ ಇನ್ನು ಹೆಂಡತಿಗೆ ಪ್ರೀತಿಸುವ ಪ್ರತಿ ಹೆಂಡತಿಯ ಪ್ರೀತಿಯ ಯಜಮಾನನು karimani malika. ನಿರಂತರ ಪ್ರೀತಿಸುತ್ತಾ ಅವಳನ್ನು ಚಿಕ್ಕ ಮಗುವಿನ ಹಾಗೆ ನೋಡಿಕೊಂಡು ಇಡೀ ದಾಂಪತ್ಯವನ್ನು ಪ್ರೇಮದಿಂದ ಕಳೆದು ನಂಬಿಕೆ, ಪ್ರೀತಿ, ವಾತ್ಸಲ್ಯದ ಪ್ರತಿ ಕುಟುಂಬದ ಯಜಮಾನನೇ karimani malika. ಮದುವೆ ಆಗೋದು ಮುಖ್ಯ ಅಲ್ಲ, ಕರಿಮಣಿ ಕಟ್ಟೋದು ಮುಖ್ಯ ಅಲ್ಲ. ಕರಿಮಣಿಯ ಕಟ್ಟಿ ಪ್ರತಿ ಸಮಯ ಅವಳನ್ನು ಅನುಕ್ಷಣ ಪ್ರೀತಿಸುವವನೇ karimani malika.